ಗೈಸ್, ಇದ್ ನೋಡ್ರಿ ಗಾಡಿ ಮುಗಿಸನ್ರಿ. ಕೆಲಸ ಆರ್ವಿ ಬರ್ಲೆ ಫಸ್ಟ್ ಫಸ್ಟ್ ತಯಾರದೇನ್ರಿ. ಕೆಲಸ ಮುಗಿಸಿನ್ರಿ. ಗಾಡಿ ಒಂದ್ ಮುಗಿಸಿರ್ತ ಅದ ಮುಗಿಸನ್ರಿ ಪೈಲ. ಈಗ ನೆಂಟಲ್ ಹೊಡೆದ ನಂತರ ಬರೋಣ ಅನ್ಕತಕ್ಕಂದ್ ಬರಂಗಿಲ್ರಿ. ಹೇಗ ಇದು ನಮಸ್ಕಾರ ಕರ್ನಾಟಕ ಮಂದಿ, welcome to new vlog. ಇದ್ ನೋಡ್ರಿ ಕೆಲಸ ಬಂದಿರಿ. ಅರ್ಬ ಸ್ವಚ್ಛ ಮಾಡದ ಇದ ಹಿಂದಿನ ಗೋಡೆ ಕಟ್ಟಾರದ್ರಿ ಅತ್ತ. ಇದ್ ನೋಡ್ರಿ, ಎರಡ್ ಮಜಲ್ ಎರಡ್ ಮಜಲ್ ಅಕ್ಕಂಡ ಕುಲ್ಲಾನ ಐತ್ರ. ಹಳಿ ಕೆಲಸ ನೋಡ್ರಿ, ಹಂಗರ್ಲಿ ಹಣ್ಣು ನೋಡಿದ್ರಿ. ಆಶು ಆಶು ಆ ಬಿರ. ಈಗ ಮಾಲ್ ಕೆಲಸ ಕೆಲಸ ಚಾಲೂ ಮಾಡ್ತೀವ್ರಿ. ಗೈಸ್, ಊಟ ಮಾಡಕ್ ಬಿಟ್ಟಿದ್ರಿ, ಊಟ ಮಾಡಿ ಎದ್ದು ಇದ್ ನೋಡ್ರಿ ಮುಂಜಾನೆ ಬಂಕ ಮಾಡಿದ್ರಿ ಇಟ್ಟ. ಇನ್ನೊಂದ್ ಸ್ವಲ್ಪ ಐತ್ರಿ, ಬಂಕಮ್ ಮಾಡಿ ಮುಗಿಸೋದ್ರಿ, ಮತ್ತ್ ಹೋಗೋದ್ರಿ. ಗುರುವಾರ ಐತ್ರಿ ಇವತ್ತ, ಪಗಾರ ಒಂದ್ ಗೋಳಿ ಮಾಡೋದ್ರಿ, ಪಗಾರ ಗೋಳಿ ಮಾಡೋದ್ರಿ. ಸ್ವಚ್ಛ ಮಾಡೋದ್ರಿ ನಮ್ಮ ಅರ್ಬಾಜ ಜರ ಲೌಕರ್ ಲೌಕರ ಗಡ್ಬಿಡ್ಲಿ. ಬಣ್ಣ ಪೋತೆ ಹೋಗ್ಬೇಕು ಆಡ್ಲಿಕ್ಕೆ ಚೋಡಿ ಟಚ್ ಈಗ ಪಿ. ಗೈಸ್, ಇದ್ ನೋಡ್ರಿ ಗಾಡಿ ಮುಗಿಸನ್ರಿ. ಕೆಲಸ ಆರ್ವಿ ಬರ್ಲೆ ಫಸ್ಟ್ ಫಸ್ಟ್ ತಯಾರದೇನ್ರಿ. ಕೆಲಸ ಮುಗಿಸಿನ್ರಿ. ಗಾಡಿ ಒಂದ್ ಮುಗಿಸಿರ್ತ ಅದ ಮುಗಿಸನ್ರಿ ಪೈಲ. ಈಗ ನೆಂಟಲ್ ಹೊಡೆದ ನಂತರ ಬರೋಣ ಅನ್ಕತಕ್ಕಂದ್ ಬರಂಗಿಲ್ರಿ. ಈಗ ಪೇಮೆಂಟ್ ಸ್ವಲ್ಪ ಗೋಳಿ ಮಾಡ್ತೇನ್ರಿ, ಎಲ್ಲರಿಗೂ ಪೇಮೆಂಟ್ ಕೊಡ್ತೇನ್ರಿ. ಇವತ್ತ ಗುರುವಾರ ಐತ್ರಿ. ಗೈಸ್, ಇದ್ ನೋಡ್ರಿ ಪೇಮೆಂಟ್ ಮಾಡಿ ಸೀದಾ ಮಾರ್ಕೆಟ್ ಬಂದೇನ್ರಿ. ಕಾಯಿಪಲ್ಲೆ ಹಾಕರಿ ಮಾರ್ಕೆಟ್ ಎಲ್ಲ ಖಾಲಿ ಆಗೈತ್ರಿ. ಇದ್ ನೋಡ್ರಿ, ಇವತ್ ಪೇಮೆಂಟ್ ಮಾಡಿ ಬರಾಕ್ ಲೇಟ್ ಆತ್ರಿ. ಇವತ್ತು ಲೇಟ್ ಆತಂದ್ರ ಹಿಂಗ್ ಐತ್ ನೋಡ್ರಿ, ಎಲ್ಲ ಎದ್ದು ಹೋಗಿರ್ತೈತ್ರಿ.
बंद कर दिया है।
ನಾವ್ ಗಡಿಬಿಡಿ ಟೈಮ್ ಬಂದಿರ್ತೀವಿ. ಇವನ್ ನೋಡ್ರಿ ತಾಪತ್ರಿ. कुछ बोलेगा? कुछ बोलना चाहेगा?
और पचास लगाए।
ಗೈಸ್, ಮಾರ್ಕೆಟ್ ಹೋಗಿ ಬಂದ್ರಿ, ಎಲ್ಲ ಪೇಮೆಂಟ್ ಅದ್ ಮುಗೀತು. ಇವತ್ ಗುರುವಾರ ಮುಗೀತ್ರಿ ವಾರ.
मम्मी, वो बुक निकाल दो मेरी।
ನೋಡ್ರಿ, ಇದ್ ನಮ್ಮ ಲೆಕ್ಕಪತ್ರ ಬುಕ್ ರೀ.
ऊपर रख के निकाल दो। टीवी चालू कर दो।
ಗುರುವಾರ ದಿವಸ ಒಂದ್ ಸ್ವಲ್ಪ ಟೆನ್ಷನ್ ಭಾಳ ಆದಿದೆ. ಇದ್ ನೋಡ್ರಿ.
और हाय हाय डांग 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 डांग।
ಫೋನ್ ಮಾರ್ರು.
पापा, मुझे भूख लगी।
ಗೈಸ್, ವಿನ ಬಂದಿದ್ರಿ. ಇದ್ ನೋಡ್ರಿ ಫ್ಲ್ಯಾಶ್.
तुझं आलं नाही, तुझं आलं नाही रे.
अंधार झालाय, काय दिसणार? अंधारात काय दिसतंय?
दिसत नाही.
आलंय ते का अंधारा पूर्ण झालंय, काय दिसणार?
तुझं तुझं दिसल नाही.
हा.
आता तू व्हिडिओ केलं नाही, तुझं तोंड दिसल नाही जात.
हा. मग दिसणार कुठं? अंधारात फ्लॅश चालू केल्यावर दिसणार की. दाखवते तुला.
बघ की पहिला तोंड आलं नाही.
ಒಂದ್ ಸ್ವಲ್ಪ ಏನ್ ನೋಡಿ ಬರ್ತೀರ ಅಂತ ತಾಪತ್ರಿ.
तू गेलं नाही असं केले फोन.
ಗೈಸ್, ತೆಳಗ ಅಂಗಡಿ ಹೋಗೇನ್ರಿ. ಅಂಗಡಿ ಹೋಗಿ ಸಾಲ ತಗೊಂಡ್ ಬೇನ್ರಿ. ಈಗ ಏನಾರ ಪಿಕಪ್ ಮಕ್ಕಳದ್ರಿ ಹತ್ತು ತೆಗಿತ್ರಿ ಟೈಮ. ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ಕೊಂಡ್ರಿ. ವಿಡಿಯೋ ಚಲೋ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟು ಮಾಡ್ರಿ.
पहले लाइक मार।